ನನಗೆ ಬೆಣಕೆ ಅವರೇ ಹಾಗೂ ಭಾರತೀಯ ಜನತಾ ಪಕ್ಷದ ಎಲ್ಲ ಹಿರಿಯ ಪ್ರಮುಖ ನಾಯಕರೇ ಹಾಗೂ ಪದಾಧಿಕಾರಿಗಳೇ, ದಯವಿಟ್ಟು ನಾನು ಹೆಚ್ಚು ಮಾತಾಡೋದಿಲ್ಲ. ಯಾಕೆ ಎನ್ ಎಸ್ ಎಫ್ ಬಾಲಚಂದ್ರ ನೋಡೋದಿರ್ಬೇಕು ಬಹುಶಃ. ಅದು ಬಾಲಚಂದ್ರ ಕೂತು ಯಾವಾಗ ಏನು ಮಾಡ್ತಾನೆ ಮಾತಾಡೋದು. ಯಾಕೆ ನಾಲ್ಕನೇ ತಾರೀಕು ಮಾತಾಡೋದು ನಮ್ಮ ಕಡೆ ಮಾತ್ರ ನಮ್ಮ ಬಾಲಚಂದ್ರ, ಹಾಗೆ ಹೆಚ್ಚು ಮಾತಾಡೋದಿಲ್ಲ. ಯಾಕಪ್ಪ ಬಹುಶಃ ಇದೇ ಡೌ ಡೌ ಮಾಡಿರ್ಬೇಕು ಅಲ್ಲಿ ಕುತ್ಕೊಂಡು, ಅದಕ್ಕೆ ನಾನು ಹೆಚ್ಚಿಗೆ ಮಾತಾಡೋದಿಲ್ಲ. ಯಾಕಂದ್ರೆ ಯಾಕಪ್ಪ ಅಂದ್ರೆ ರಾಜಕಾರಣ ಭಾಳ ಸೂಕ್ಷ್ಮ ಇದೆ. ಮಾಧ್ಯಮದಲ್ಲಿ ಈಗ ತಾಂತ್ರಿಕ ಹೊಸ ತಾಂತ್ರಿಕ ಪ್ರಕಾರ ಏನು ಬೇಕಾದ್ರೆ ಮಾಡೋದು ಮನುಷ್ಯನ ಒಂದು ಶಬ್ದ ಸಿಕ್ತು ಅದ್ರ ಮೇಲೆ ನಮ್ಮ ಪಕ್ಷಕ್ಕೆ ಡ್ಯಾಮೇಜ್ ಆಗ್ಬೋದು, ಅದಕ್ಕೆ ಹೆಚ್ಚಿಗೆ ಮಾತಾಡೋದಿಲ್ಲ. ಆದರೆ ಕೆಲವೊಂದು ಅನಿವಾರ್ಯವಾಗಿ ನಮ್ಮ ನನ್ನ ಭಾಗದಲ್ಲಿ ನನ್ನ ಶಾಸಕ ಏರಿಯಾದಲ್ಲಿ ಸಭೆ ಆಗೋದ್ರಿಂದ ಕೆಲವೊಂದು ವಿಷಯವನ್ನು ಪ್ರಸ್ತಾಪ ಮಾಡಬೇಕಾಗುತ್ತೆ. ಜಗದೀಶ್ ಶೆಟ್ಟರ್ ಸಾಹೇಬರು, ಸುರೇಶ್ ಅಂಗಡಿಯವರು ಒಂದೇ ನನ್ನ ಎರಡು ಮುಖ ಇದ್ದಂಗೆ ಅದಾರ. ಯಾಕಪ್ಪ ಅಂದ್ರೆ ಸುರೇಶ್ ಅಂಗಡಿಯವರು ನಾವು ಕಾಂಗ್ರೆಸ್ ಪಕ್ಷ ಶಾಸಕ ಆದಾಗ ಸಹಿತ ನನ್ನ ಸಂಬಂಧ ಒಳ್ಳೇದಿತ್ತು. ಕಳೆದ ಬಾರಿ ನಾನು ಕಾಂಗ್ರೆಸ್ ಶಾಸಕ ಇದ್ದೆ. ಅವಾಗ ಚುನಾವಣೆ ನಡೆದಾಗ ಅವಾಗ ಕಾಂಗ್ರೆಸ್ ಪಕ್ಷದಲ್ಲಿ ನಾನು ಬಂಡಾಯ ಇದ್ದಾಗ ನಾನು ಕಾಂಗ್ರೆಸ್ ಸುರೇಶ್ ಅಂಗಡಿ ಪರವಾಗಿ ಅವಾಗ ಹೊರಗೆ ಬಲ್ಲ ಇಂಡೈರೆಕ್ಟ್ ಮಾಡಬೇಕಾಗಿತ್ತು. ಇವತ್ತು ಓಪನ್ ಸ್ಟೇಜ್ ಮಾಡಿದ್ರೆ ಈಗ ಭಾರತೀಯ ಜನತಾ ಪಕ್ಷದ ಶಾಸಕ ಆಗೋದ್ರಿಂದ ನನಗೆ ಹೆದರಿಕಿಲ್ಲ. ಯಾಕಪ್ಪ ನನ್ನ ಮೇಲೆ ನಿರೀಕ್ಷೆ ಹಾಕಿದ್ರಪ್ಪ, ನಿಮ್ಮ ಶಕ್ತಿ ನನ್ನ ಶಕ್ತಿ. ಈಗ ನಮ್ಮ ವಿರೋಧ ಪ ಯಾಕಂದ್ರೆ ಅವರು ಕಾ ಅಭ್ಯರ್ಥಿ ಚುನಾವಣೆ ಸಂದರ್ಭದಲ್ಲಿ ಅವರೆಲ್ಲ ತಮ್ಮ ಏನು ಮಾಡೋದು ಮಾಡೋದು, ಅದೇನು ನಾವು ಮಾಡೋದು ಅವ್ರು ಮಾಡೋದು, ಅದ್ರ ಬಗ್ಗೆ ನಾವು ಹೆಚ್ಚಿಗೆ ನಾವು ಮಾತಾಡಬಾರ್ದು. ಆದರೆ ಒಂದು ನನ್ನ ಗೋಕಾಕ್ ಮತ್ತು ಅರವ ಅರವಾಯಿ ಮತ್ತು ಕ್ಷೇತ್ರದ ಜನತೆ ಮೇಲೆ ವಿಶ್ವಾಸ ಇದೆ, ಯಾವ್ದಕ್ಕೂ ಮೋಸ ಹೋಗಂಗಿಲ್ಲ. ಜಾರಕಿಹೊಳಿ ಕುಟುಂಬ ಮೇಲೆ ವಿಶ್ವಾಸ ಇಟ್ಟು ಭಾರತೀಯ ಜನತಾ ಪಕ್ಷ ಮತ್ತೊಂದು ಅಷ್ಟೇ ಲೀಡ್, ಅದಕ್ಕಿಂತ ಹೆಚ್ಚು ಲೀಡ್ ಕೊಡ್ತಾರೆ ನನಗೆ ಆಸೆ ಇದೆ. ಅಷ್ಟು ನೀವು ಮಾಡ್ಬೇಕು. ಯಾಕಂತ ಕಳೆದ ಬಾರಿ ಮಂಗಳಾಂಗಡಿ ಅಂಗಡಿಯವರ ಚುನಾವಣೆ ಬೈ ಎಲೆಕ್ಷನ್ ನಡೆದಾಗ ಹತ್ತು ಸಾವಿರ ಲೀಡ್ ಇದ್ದ ನಮ್ಮ ಸತೀಶ್, ನಮ್ಮ ತಮ್ಮ ಹತ್ತು ಸಾವಿರ ಲೀಡ್ ಇದ್ದ ಚುನಾವಣೆ ಕೊನೆಯ ಕಣಗಳಲ್ಲಿ ನಡೆದಾಗ ಅವಾಗ ನಮ್ಮ ಏರಿಯಾ ಬಂತು. ಅದು ಯಾವುದೋ ಅಂಕಲಿಗೆ ಅಕ್ಕ ಭಾಗ ಹತ್ತು ಸಾವಿರ ಮುರಿದು ಮತ್ತೆ ಅಕಸ್ಮಾತ್ ಅಲ್ಲಿ ಹೆಚ್ಚು ಕಡಿಮೆ ಆಗಿದ್ರೆ ನಮ್ಮ ನನ್ನ ಮೇಲೆ ಭಾಳ ಪ್ರಾಬ್ಲಮ್. ಯಾಕಂದ್ರೆ ಇರುವುದು ಅದು ನಮ್ಮ ಸಮುದಾಯ, ಆ ಏರಿಯಾದಲ್ಲಿ ನಮ್ಮ ಸಮುದಾಯ ಜಾಸ್ತಿ ಇರೋದ್ರಿಂದ ಭಾಳಷ್ಟು ಅಪವಾದ ಬರ್ತದೆ. ಆದರೆ ಅಷ್ಟು ಸೂಕ್ಷ್ಮವಾಗಿ ವಿಚಾರ ಮಾಡಿ ಹಾಕಿ ಓಟ್ ಹಾಕಿದ್ರು. ವಿಚಾರ ಮುಂದಿನ ಈ ದಿನದಲ್ಲಿ ನಾನು ಭಾಳ ಸತ್ವ ಪಕ್ಷ ಇದೆ. ಭಾರತೀಯ ಜನತಾ ಪಕ್ಷ ನಂಗೆ ಎಲ್ಲ ಸ್ಥಾನಮಾನ ಕೊಟ್ಟಿದೆ. ಕೆಲವೊಂದು ಸಾಂದರ್ಭಿಕವಾಗಿ ನಮ್ಮ ರಾಜ್ಯದಲ್ಲಿ ಅನಿವಾರ್ಯ ಕಾರಣ ನಾನು ಭಾರತೀಯ ಜನತಾ ಪಕ್ಷ ಮಂತ್ರಿಮಂಡಲ ಹೊರಗಿದ್ದೆ. ಆದರೆ ನಮ್ಮ ರಾಜ್ಯದಲ್ಲಿ ನಾಯಕರ ಬಗ್ಗೆ ಏನೇ ಹೆಚ್ಚು ಹೇಳೋದು, ನಾನು ಕೇಂದ್ರ ನಾಯಕ ಅಮಿತ್ ಶಾ ಇರ್ಬೋದು, ಮೋದಿ ಇರ್ಬೋದು, ನಡ್ಡಾ ಇರ್ಬೋದು, ಎಲ್ಲ ನಾಯಕರು ನಾವು ಭಾಳ ಪ್ರೀತಿಯಿಂದ ನಡೆಸ್ಕೊಂಡಾರೆ. ಅದಕ್ಕೆ ಶಕ್ತಿ ಬರ್ಬೇಕಾದ್ರೆ ಗೋಕಾಕ್ ಎಪ್ಪತ್ತು ಎಪ್ಪತ್ತೈದು ಸಾವಿರ ಲೀಡ್ ಆದರೆ ಇನ್ನೂ ಶಕ್ತಿ ಬರ್ತದೆ.
ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು, ರಮೇಶ್ ಅವು ಅಣ್ಣ ಅನ್ನಬೇಕಾದ್ರೆ ನೀವು ನನಗೆ ಎಪ್ಪತ್ತು ಲಕ್ಷ ಲೀಡ್ ಕೊಡಬೇಕು. ಆ ಶಕ್ತಿ ಕೊಡೋ ಕೊಡೋದು ನಿಮ್ಮ ಜವಾಬ್ದಾರಿ. ಯಾಕಮ್ಮ ಈ ಚುನಾವಣೆ ಭಾಳ ಸತ್ತು ಪಕ್ಷ ಪಕ್ಷ ಯಾಕಂದ್ರೆ ಜಗದೀಶ್ ಶೆಟ್ಟರ್ ಗೆದ್ದಾರ. ನನ್ನ ಅಂದಾಜು ಪ್ರತಾಪ್ ಸಿಂಹ ಕೇಳಿ ನಾನು ಹೆಂಗೆ ಅಣ್ಣ ರಮೇಶ್ ಅಣ್ಣ ಹೆಂಗೈತೆ, ಕಮ್ಮಿ ಕಮ್ಮಿ ಎರಡು ಲಕ್ಷ ಲೀಡ್ ಗೆತ್ತ ಅಂತ ಹೇಳಿದ್ರೆ ನಾ. ಜಗದೀಶ್ ಶೆಟ್ಟರು ಬೆಳಗಾವಿ ಲೋಕಸಭೆ ಎರಡು ಲಕ್ಷಕ್ಕಿಂತ ಹೆಚ್ಚು ಲೀಡ್ ಗೆತ್ತಾರೆ. ಅವ್ರು ಏನೋ ಕಾಂಗ್ರೆಸ್ ಪಕ್ಷ ಕುತಂತ್ರ ಮಾಡಲವ್ರು, ಕುತಂತ್ರ ಮಾಡಲಿ, ನಾವು ಎಲ್ಲದಕ್ಕೆ ನಾವು ಗಟ್ಟಿದ್ರು. ನಾವು ಭಾಳ ಸಂಜಯ್ ಪಾಟೀಲ್ ಹೇಳಿದಂಗೆ ದುಡ್ಡು ಬ್ಯಾಂಕ್ನ ದುಡ್ಡು ತರೋದು ಹಂಚೋದು ಇರ್ತಾರೆ ಅವ್ರು. ಸ್ವಲ್ಪ ಅಕಸ್ಮಾತ್ ಜಗದೀಶ್ ಶೆಟ್ಟರ್ ಸಾಹೇಬ್ರ ಲೋಕಸಭಾ ಸದಸ್ಯರು ಮತ್ತು ಕೇಂದ್ರ ಮಂತ್ರಿ ಆದ ನಂತರ ಆ ಬ್ಯಾಂಕದ ಎಲ್ಲ ನಾವು ಡಾಕ್ಯುಮೆಂಟೇಷನ್ ಕೊಡ್ತೀನಿ, ಆ ಸೊಸೈಟಿಗಳ ಎಲ್ಲ ಕೊಡ್ತೀನಿ. ನೀವು ನಿಜವಾಗಿ ಯಾಕಂದ್ರೆ ನಾವು ನೀವು ಅದು ತಕ್ಕ ಸಿ ಬಿ I ಅಥವಾ ಇನ್ಕಮ್ ಟ್ಯಾಕ್ಸ್ ಮುಖಾಂತರ ಮಾಡ್ರೆ ಯಾರು ಈಗ ಫೋರ್ ಟ್ವೆಂಟಿ ಕೇಸ್ ಹಾಕಿದ್ರೆ ನನ್ನ ಮೇಲೆ ನನ್ನ ಮೇಲೆ ಫೋರ್ ಟ್ವೆಂಟಿ ಕೇಸ್ ಹಾಕಿದಾರೆ. ಅ- ಅದ ಬ್ಯಾಂಕ್ನ ಫ್ರಾಡ್ ಅಂತ ಆಲ್ರೆಡಿ ನನ್ನ ಎಲ್ಲ ಕೋರ್ಟ್ನ ಸೆಟ್ಲ್ ಆಗಿದೆ, ದುಡ್ಡು ತುಂಬಿದ್ದೇನೆ ನನ್ನ ಮೇಲೆ. ಆ ಯಾರು ನಾಣ ಹಾಕಿದೆ ಇದಿಲ್ಲ ಅಲ್ಲಿ ಮುಖ ನೋಡಿ ನಗು ನಕ್ಕ ನಕ್ಕೋತಿರ್ಬೇಕು. ಯಾರು ಏನಪ್ಪ ಸಂಜೆ ನಂಗೆ ಹೇಗೆ ಬರ್ದವ್ರು ಅವರೇ ನನ್ನ ಮೇಲೆ ಫೋರ್ ಟ್ವೆಂಟಿ ಕೇಸ್ ಹಾಕಿದ್ದಾರೆ. ಆದ್ರೆ ಕೇಸ್ ಹಾಕಕ್ಕೆ ಬರೋದಿಲ್ಲ. ಒಂದು ಒನ್ ಟೈಮ್ ಸೆಟಲ್ಮೆಂಟ್ ಆಗಿ ರೊಕ್ಕ ಎರಡು ರೊಕ್ಕ ಒಂದು ತುಂಬಿದ್ದು ನಾವು. ಆದರೂ ಸಹ ಸಂತೋಷ ಪಡಿಸಲಿಕ್ಕೆ ನನ್ನ ಮೇಲೆ ಕೇಸ್ ಹಾಕಿದ್ರೆ ಹಾಕಲ್ಲ. ನಾನು ಕಾನೂನು ಆದ ಕಾನೂನು ಕೋರ್ಟ್ ನಡೆದ ನಡೀಲ್ಲ. ನೀವು ಎಂ ಪಿ ಮತ್ತು ಕೇಂದ್ರ ಮಂತ್ರಿ ಆದ ನಂತರ ಆ ಒಂದು ಬ್ಯಾಂಕ್ ಸಿ ಬಿ ಎನ್ಕ್ವೈರಿ ಮಾಡಬೇಕು. ನಿಮಗೆಲ್ಲ ಡಾಕ್ಯುಮೆಂಟ್ ಕೊಡೋ ಜವಾಬ್ದಾರಿ ನಂದು. ಆ ಸೊಸೈಟಿಗಳಲ್ಲಿ ನಡೆದಂಥ ಯಾವ ಏನೇನು ಮಾಡಿದ್ರೆ ನಾನು ಕೊಡ್ತೀನಿ ನಾನು. ಅದರಿಂದ ದಯವಿಟ್ಟು ನ್ಯಾಯಬದ್ಧವಾಗಿ, ಅನ್ಯಾಯ ಮಾಡಬೇಡ, ನ್ಯಾಯಬದ್ಧವಾಗಿ ತನಿಖೆ ಮಾಡ್ರಿ. ತಪ್ಪಿಸ್ತಾರೆ ಕ್ರಮ ತಗೊಳ್ಳಿ, ತಪ್ಪಿದ್ರೆ ಅವ್ರು ಸರ್ಟಿಫಿಕೇಟ್ ಕೊಡ್ರಿ. ಅದು ನೀವು ಮಾಡ್ರಿ. ನಾವು ಮುಂದಿನ ಅದು ಹೆಚ್ಚಿಗೆ ಅಂದ್ರೆ ಈ ಎಲೆಕ್ಷನ್ದಲ್ಲಿ ಮಾಡೋದು ಬೇಡ, ಹತ್ರ ಎಲೆಕ್ಷನ್ ಮಾಡೋದು. ಎಲೆಕ್ಷನ್ದಲ್ಲಿ ಅವರು ಮಾಡಲಿ, ನಾವು ಮಾಡಲಿ, ನಾವು ಮಾಡೋಣ. ಜಗದೀಶ್ ಶೆಟ್ಟರ್ ಅವ್ರನ್ನ ಒಳ್ಳೆ ಬಹುಮತ ಆರಿಸೋರು ಮತ್ತು ಹೆಚ್ಚಿಗೆ ಮಾ ಆದರೂ ಹೆಚ್ಚಿಗೆ ಮಾತಾಡೋ ನಾವು ಮಾತಾಡಬೇಡಾಗಿತ್ತು. ಬಾಲಚಂದ್ರ ಮಾತು ಕೊಟ್ಟರು ನಾವು ಅದಕ್ಕೆ ಹೆಚ್ಚು ಮಾತಾಡೋದಿಲ್ಲ. ನೀವು ಈ ಚುನಾವಣೆಯಲ್ಲಿ ಅರಬ ಮತ್ತು ಗೋಕಾಕ್ ಹೋದ ಸಲ ಒಂದು ಲಕ್ಷ ಐವತ್ತು ಹದಿಮೂರು ಸಾವಿರ ಲೀಡ್ ಆಗಿತ್ತು ನಮ್ಮದು, ಹದಿನೈದು ಸಾವಿರ ಎರಡು ಎರಡು ಕೇಸ್. ಇದು ಅದಕ್ಕಿಂತ ಹೆಚ್ಚು ಕೊಟ್ರೆ ಬಾಲಚಂದ್ರು ನಮ್ಮದು ಶಕ್ತಿ ಬರ್ತದೆ. ಅದು ದಯವಿಟ್ಟು ನೀವೆಲ್ಲರೂ ನಂಗೆ ಶಕ್ತಿ ಕೊಟ್ರೆ ನಮ್ಮ ಶಕ್ತಿಯನ್ನು ನಾವು ನಾವೇ ನಮ್ಮ ಮನೆತನಕ್ಕೆ ಉಪಯೋಗ ಮಾಡೋದಿಲ್ಲ, ಆ ಶಕ್ತಿ ನಿಮಗೆ ಉಪಯೋಗ ಮಾಡ್ತೀವಿ ನಾವು. ಜಗದೀಶ್ ಶೆಟ್ಟರ್ ಮುಖಾಂತರ ಗೋಕಾಕ್ ಮತ್ತು ಅರಬಾವಿ ಇಡೀ ಬೆಳಗಾವಿ ಲೋಕಸಭಾ ಬರೀ ಇದೊಂದಲ್ಲ. ಈ ಮತ್ತು ಸಂಜಯ್ ಪಾಟೀಲ್ ಹೇಳಿದ ಗ್ರಾಮೀಣದಲ್ಲಿ ಪ್ರ- ಮೊನ್ನೆ ಭಾಳ ನಮ್ಗೆ ಅಸಹ್ಯ ಆಗಿದೆ, ಭಾಳ ಅಪಮಾನ ಆಗಿದೆ.